ದನಾರ
ಏನಾತಲ್ಲಿ ಹೋದ ಕೆಲಸ?
ಹೋದ ಕೆಲಸ ಕೆಲಸ ಆಗ್ಲಿಲ್ರಿ. ನೀವು ನನಗೆ ಹೇಳ್ತೀರ, ಅಲ್ಲಿ ಹೋಗಿ ಅವ ಭಾಳ ಕೆಟ್ಟ ಮಾತಾಡ್ತಾನೆ ನನಗೆ.
ಹಾ, ಏನಂತ?
ಅದಕ್ಕೆ ನೀ ನನಗೇನು ಮಾತಾಡಬೇಡಪ್ಪ, ಅಲ್ಲೇ ನಮ್ಮ ದನಾರ ಹತ್ತಿರ ಮಾತಾಡಕ್ ಬಾಪ ಅಂತ ಕರ್ಕೊಂಬನ್ನಿ.
ಹೌದಾ? ನೀ ಯಾಕೆಷ್ಟು ಮೆತ್ತಗಾಗಿ?
ಆ ಆ ಮೆತ್ತಗೆ ಹಾಕುವಂಗ ಮಾಡ್ಯಾನ ನನಗೆ.
ನೀ ಯಾಕೆಷ್ಟು ಮೆತ್ತಗಾಗಿ? ಆಯ್ತು, ನಾನೇ ಅವನ ಜೊತೆಗೆ ನೇರವಾಗಿ ಮಾತಾಡ್ತೀನಿ. ನಾವಿಬ್ರು ಮಾತಾಡ್ತೀನಿ, ನೀ ನಡು ಮಾತಾಡಕ.
ಹ್ಞೂ ಹ್ಞೂ ಆತು ಆತ್ರಿ,
ಅದೇನಿದ್ರು ನಾವು ಬಗೆಹರಿಸ್ಕೋತೀವಿ. ಯಾಕಂದ್ರೆ ನಿನ್ನ ಕೈಲಿ ನೀಗಿಲ್ಲ ಅಂದಮೇಲೆ ಅದನ್ನ ಹೆಂಗ ನೀಗಿಸ್ಬೇಕಂತ ನನಗೆ ಗೊತ್ತೈತಿ.
ಆಯ್ತ್ರಿಪ್ಪ, ಆಯ್ತ್ರಿ.
ಬಾ ವೀರಭದ್ರ, ಬಾ ಕೂತ್ಕೋ ಬಾ.
ನಿಮ್ಮ ಮನೆಯೊಳಗ ಕುಂತ್ಕೊಂಡು ಮಾತಾಡುವಂತ ಮನಸ್ಸು ನನಗಿಲ್ಲ. ನಿಮ್ಮ ಮನೆಯ ಕುರ್ಚಿ ಮೇಲೆ ಕುಳಿತು ಮಾತಾಡುವ ದೊಡ್ಡ ವ್ಯಕ್ತಿನೂ ನಾನಲ್ಲ. ಮಾನಗೇಡಿ ಮನುಷ್ಯ ಕುರ್ಚಿ ಮೇಲೆ ಕೂತ್ರು ಅವನಿಗೆ ಮರ್ಯಾದೆ ಇರೋದಿಲ್ಲ. ಆದ್ರೆ ಮರ್ಯಾದೆಸ್ತ ಮನುಷ್ಯ ತಿಪ್ಪಿ ಮೇಲೆ ಕೂತ್ರು ಅವನಿಗೆ ಮರ್ಯಾದೆ ಇರ್ತೈತಿ.
ಬಾಳ ಚಂದ ಮಾತಾಡ್ತೀಯ. ಅಲ್ಲ, ಊರೊಳಗ ನನ್ನ ಎದುರು ಹಾಕೊಳ್ಬೇಕನ್ನೋ ಜಿಗುರು ಬಾಳ ನಡ್ದೈತಿ ಅಂತ ಜನ ಮಾತಾಡಕತ್ತೈತಿ. ಯಾಕ ಈ ಕಾಳಿಂಗರಾವನ ಎದುರು ಹಾಕೊಳ್ಳಬೇಕನ್ನೋ ಸೊಕ್ಕು, ಅಥವಾ ಬೆನ್ನಿಗೆ ಯಾರೋ ಇದ್ದಾರೋ ಅನ್ನೋ ತಾಕತ್ತು, ಅಥವಾ ನನ್ನನ್ನ ಎದುರು ಹಾಕೊಂಡು ಮುಂದೊಂದು ದಿನ ಶೂರತನ ತೋರಿಸ್ಬೇಕನ್ನೋ ಜಿಗುರು, ಏನ್ ನಿನ್ನ ಉದ್ದೇಶ ಏನು ಅಂತ?
ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಕಾಪಾಡಬೇಕಾದ್ರೆ ಅಡ್ಡ ನೀನು ಬಂದ್ರು ಅಷ್ಟ, ನಿಮ್ಮ ಅಪ್ಪ ಬಂದ್ರು ಅಷ್ಟ. ಸತ್ಯತನದಿಂದ ಬದುಕಬೇಕಾದ್ರೆ ಸೈಲೆಂಟ್ ಆಗಿ ಸೈಡಿಗೆ ಹೋಗ್ಬೇಕಷ್ಟ.
ಏಯ್, ನಾನೊಂದ್ ರೀತಿ ಶಕುನಿ ಇದ್ದಂಗ, ಕೈಯಿಂದ ಆಗ್ಲಿಲ್ಲ ಅಂದ್ರ ತಲೆಯಿಂದಾದ್ರೂ ಮಾಡಿ ತೋರ್ಸೋ ಜಾಯಮಾನಕ್ ಸೇರಿದವ್ ನಾನು. ನೋಡು, ಸುಮ್ನೆ ನನ್ನ ಎದುರು ಹಾಕೊಳ್ಳೋದ್ರಿಂದ ನಿನಗೇನ್ ಲಾಭ? ನನ್ನ ನೆಮ್ಮದಿನೂ ಕೆಡುತ್ತೆ, ನಿನ್ ನೆಮ್ಮದಿನೂ ಕೆಡುತ್ತೆ. ತಲೆ ಗಟ್ಟಿದಿ ಅಂತ ಬಂಡೆಗಲ್ಲಿಗೆ ಚಚ್ಕೊಳ್ಳೋ ಪ್ರಯತ್ನ ಪಡಬಾರ್ದು. ನಿನಗೊಂದು ಮಾತು ಹೇಳ್ತೇನೆ ತಿಳ್ಕೊ. ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಬದುಕಿರೋ ಸತ್ಯ ಶರಣರನ್ನೇ ಹೆಚ್ಚಿನ ಕಾಲ ಬದುಕೋದಕ್ಕೆ ಬಿಟ್ಟಿಲ್ಲ ಈ ಸಮಾಜ. ಅಣ್ಣ ಬಸವಣ್ಣನವರು, ಸಂಗೊಳ್ಳಿ ರಾಯಣ್ಣನವರು ಯಾವ್ಯಾವ ಸ್ಥಿತಿಗಾದ್ರಂತ ಗೊತ್ತಿರ್ಬೇಕಲ್ಲ.
ಅಣ್ಣ ಬಸವಣ್ಣನವರನ್ನ ಕಾಡಿದವ ಕೊಂಡಿ ಮಂಚಣ್ಣ. ಕೊಂಡಿ ಮಂಚಣ್ಣ ಸತ್ತು ದಿಕ್ಕಿಲ್ಲದಂಗ ಹೋದ. ಬಸವಣ್ಣ ವಿಶ್ವಗುರುವಾಗಿ ಮೆರೆದ.
ಸತ್ಯಕ್ಕೆ ಸಾವಿಲ್ಲ ಅಂತ ಗೊತ್ತಾಯ್ತಲ್ಲ. ಹಂಗ ಸಂಗೊಳ್ಳಿ ರಾಯಣ್ಣನ ಹಿಡಿದವರು ಶೂರರು ಅಲ್ಲ, ಧೀರರು ಅಲ್ಲ. ನಿನ್ನ ಮನ್ಯಾಗ ಐತಲ್ಲ ಇಂಥದೊಂದು ಕುತಂತ್ರ ನಾಯಿ ಮೋಸದಿಂದ ಹಿಡಿತು ಅಷ್ಟೇ. ಆದ್ರೆ ಕುತಂತ್ರದಿಂದ ಹಿಡಿದ ನಾಯಿ ಬೀದಿ ಪಾಲಾಯ್ತು. ಶೂರ ಸಂಗೊಳ್ಳಿ ರಾಯಣ್ಣ ನಾಡಿನಾಗ ಮೆರೆದು ಹೋದ.
ಅಡ ಸುಮ್ಮನೆ ನನ್ನನ್ನು ಎದುರು ಹಾಕೋಬೇಡ, ನನಗೂ ಮೂಡ್ ಸರಿ ಇಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳು, ನಿನಗೆ ಏನು ಬೇಕು? ಹ? ಒಂದು ಹತ್ತು ಹದಿನೈದು ಎಕರೆ ಹೊಲ ಕೊಡ್ತೀನಿ, ಇಲ್ಲ ರಾಜ್ಯದ ರೈತ ಸಂಘದ ಅಧ್ಯಕ್ಷನಾಗಿ ಮಾಡ್ತೀನಿ. ಅದು ಇರ್ಲಿಲ್ಲ ಅಂದ್ರೆ ತಿರುಗಾಡೋದಕ್ಕೊಂದು ಕಾರ್ ಗಾಡಿ ಕೊಡ್ತೀನಿ. ನಾನು ಹೇಳ್ದಾಗೆ ಕೇಳ್ಕೊಂಡು ನನ್ನ ಕೈ ಕೆಳಗೆ ಕೆಲಸ ಮಾಡ್ಕೊಂಡಿದ್ರೆ ಸಾಕು.
ನಾನು ನೀನು ಹೇಳ್ದಂಗೆ ಕೇಳಬೇಕು.
ಹೌದು.
ಇಷ್ಟೆಲ್ಲ ಆಸ್ತಿ ಅಂತಸ್ತು ಕಾರು ಬಂಗ್ಲೆ ನನಗೆ ನೀ ಕೊಡ್ತೀಯ?
ಏ ನಮ್ ಕೆಲಸ ಆಕೈತಂದ್ರೆ ನಾವು ಏನ್ ಇದ್ದದ್ದೆಲ್ಲ ಕಳೆದು ಕೊಡಕ್ ಸಯ್ಯ.
ಸರಿ, ನಿನ್ನ ಮಾತಿಗೆ ನಾನು ಒಪ್ಕೋತೀನಿ.
ಹ.
ಆದ್ರೆ ನನ್ನ ಕಂಡೀಷನ್ಗೆ ನೀವು ಒಪ್ಕೋಬೇಕಷ್ಟ.
ಅಲ್ಲ, ನೀನೇ ನನ್ನ ಕಂಡೀಷನ್ ಒಪ್ಕೊಳ್ತಾ ಇದೀಯ ಅಂದ್ರೆ ನಿನ್ ಕಂಡೀಷನ್ ಒಪ್ಕೊಳ್ದೆ ಇರಕ್ಕಾಗತ್ತಾ?
ಹ್ಮ್ ನೀನೊಂದು ನನ್ನ ಕಾರ್ ಕೊಡ್ತೀನಿ ಅಂದೆಲ್ಲ, ಅದರ ಪ್ರತಿಯಾಗಿ ನಾನು ನಿನಗೆ ಎರಡು ಕಾರ್ ಕೊಡ್ತೀನಿ.
ಏನ್ ಹೇಳು?
ನಿಮ್ಗೊಂದು ನಮ್ಗೊಂದು ಎರಡು.
ಹಾಗೆ ಹತ್ತು ಎಕರೆ ಜಮೀನು ಕೊಡ್ತೀನಿ ಅಂತ ನೀನು ಹೇಳಿದೆ. ಬದಲಾಗಿ ನಾನು ನಿನಗೆ ಇಪ್ಪತ್ತು ಎಕರೆ ಜಮೀನು ಕೊಡ್ತೇನೆ. ನೀನನ್ನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷನಾಗಿ ಮಾಡ್ತೀನಿ ಅಂತ ಹೇಳಿದೆಯಲ್ಲ, ನಾನು ನಿನ್ನ ರಾಜ್ಯ ರೈತ ಸಂಘದ ಅಧ್ಯಕ್ಷನಾಗಿ ನಾನು ಮಾಡ್ತೀನಿ. ಆದ್ರೆ ನೀನು ನಾನು ಹೇಳಿದಂಗೆ ಕೇಳ್ಕೊಂಡು ನನ್ನ ಮನೆಯಲ್ಲಿ ಬೀಳೋದು ಬೇಡ. ಒಂದೇ ಒಂದಿನ ನನ್ನ ದನದ ಕೊಟ್ಟಿಗೆಲಿರುವ ಎಮ್ಮಿ ಶಗಣಿ ಎತ್ತಿದ್ರ ಸಾಕು.
ತೊತ್ತು ಕೂಳಿಗೆ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗನೇ. ತೊತ್ತು ಕೂಳಿಗೂ ಗೊತ್ತಿಲ್ಲ ಬಿಕ್ಕಾರಿ ನನ್ನ ಮಕ್ಕಳು ನೀವು. ನಲವತ್ತು ಹಳ್ಳಿ ಆಳೋ ಈ ದೇಸಾಯಿಗೆ ನಿನ್ನ ಮನೆ ಹೆಂಡಿ ಕಸ ಮಾಡುವಂತೀಯ ಬೋಳಿ ಮಗನೇ. ಏಯ್! ಎಲ್ಲ ನಿಂತು ಮಾತಾಡಕ ಜನ ಕಬರಿರ್ಲಿ. ಇದು ಕಾಳಿಂಗ ರಾವಣ ಆಸ್ಥಾನ. ಕಣ್ಣಿಟ್ಟಿದೀನಿ ಅಂದ್ಮೇಲೆ ಕತ್ತರಿಸಿ ಹಾಕ್ತೆ ಬಿಡೋದಿಲ್ಲ. ಮಾತಾಡಿದ್ದು ತಪ್ಪಾಯ್ತಂತ ಕಾಲಿಗೆ ಬಿದ್ದು ಹೊರಟೋಗು, ಜೀವ ಆದ್ರೂ ಉಳಿಯುತ್ತೆ.
ಮಿಸ್ಟರ್ ಕಾಳಿಂಗರಾವ್, ನೀನು ನಲವತ್ತಳ್ಳಿ ದೇಸಾಯಿ ಆದ್ರೂ ಅಷ್ಟೇ, ಅರವತ್ತಳ್ಳಿ ಅರಸನಾದ್ರೂ ಅಷ್ಟೇ, ಸರ್ವರಿಗೂ ಸಮನಾಗಿ ಬಾಳೋದಕ್ಕೆ ಹಕ್ಕು ಕೊಟ್ಟಿದ್ದು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಪುಣ್ಯಾತ್ಮನ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೆ ಬದುಕು ಹಕ್ಕೈತಿ. ಆಫ್ಟರ್ ಆಲ್ ನಿನ್ನಂತ ಒಬ್ಬ ಚಿಪ್ಪಾಡಿ ಹೇಳೋದ್ರಿಂದ ನನಗೆ ಯಾವ ಧಕ್ಕೆ ಬರೋದಿಲ್ಲ. ಮಿಸ್ಟರ್ ಕಾಳಿಂಗರಾವ, ನೀನ್ ಗಾಳಿ ಆದ್ರೆ ನಾನ್ ಬಿರ್ಗಾಳಿ, ನೀ ಬಿರ್ಗಾಳಿ ಆದ್ರೆ ನಾ ಸುಂಟ್ರ ಗಾಳಿ, ನೀ ಸುಂಟ್ರ ಗಾಳಿ ಆದ್ರೆ ನಾ ಸುನಾಮಿ.
ಮೇಲೆ ಕರೆಯಾಕತ್ತ ನೋಡು.
ಯಾಕ್ರೆ
ಇದ್ದಾಗ ಮಾತಾಡ್ಲಿಲ್ಲ, ಹೋದ್ಮೇಲೆ ಹಿಂಗ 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 ಇದ್ದಾಗ ತಿರ್ಗಿಸ್ಬೇಕು ಗೊತ್ತಾಕಿತ್ತು.
ಮತ್ ನೀವು ನನಗೆ ಮಾತಾಡಬೇಡ ಅಂದ್ರಲ್ಲ, ಅದಕ್ಕೆ ಸುಮ್ಮತ್ ನಾನು. ನನ್ನ ಮಾತಾಡಕ್ ಬಿಟ್ಟಿದ್ರ ಗಡ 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 ನಡಕ್ ಬಿಡ್ತಿದ್ನ್ಯಾ.
ನೀ
ಹೌದು,
ಏ ಶೆಟ್ಟಿ, ತುತ್ತು ಕೂಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಕ್ಕಳೆಲ್ಲ ಈ ಕಾಳಿಂಗರಾವನೆದೆಗೆ ಬೊಟ್ಟಿಟ್ಟು ಮಾತಾಡುವಷ್ಟು ಸೊಕ್ಕಿಗೆ ಬಂದಾರಂದ್ರ ಇವ್ರಿಗೊಂದ್ ಸರಿಯಾದ ದಾರಿ ಮಾಡಾಕ ಬೇಕು. ಅದೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ಇವನನ್ನ ಹೇಗಾದ್ರೂ ದಾಳ ಹಾಕಿ ಪಳಗಿಸ್.
ಅದಕ್ಕೆ ಯಾಕೆ ಕಾಳಜಿ ಮಾಡ್ರಿ? ನಾ ಅದನ್ನೆಲ್ಲ ಈ ಫೋಟೋ ಫೋಟೋ
ಇದ್ಯಾವ್ದಲೇ ಚಂದುಳು ಚೆಲುವಿ?
ಈಗ ಹೋದ್ಲ, ಈಗ ಜಿಗಿದಾಡಿ ಹೋದ್ಲ, ಈಗ ತಿರುಗಿಸ್ಲ ಅವನ್ ತಂಗಿಕ್ಕಿ.
ಹೇ,
ಹ್ಞೂ
ವೀರಭದ್ರನ್ ತಂಗಿನ ಇವಳು? ಏನು ಇಷ್ಟು ದಿನ ನನ್ನ ಕಣ್ಣಿಗೆ ಬಿದ್ದಿಲ್ಲ? ನಮ್ಮ ತೋಟದಲ್ಲಿ ಅರಳಿರೋ ಹೂವು ಈ ಕಾಳಿಂಗರಾವನಂತ ದುಂಬಿ ಕಣ್ಣಿಗೆ ಬಿದ್ದಿಲ್ಲ ಅಂದ್ರೆ ಎಲ್ಲಿದ್ದಾಳೋ ಇವಳು?
ಯಪ್ಪ, ನಿಮ್ಮಂತ ಕಾಮುಕರ ಕಣ್ಣಕ್ಕಿ ಕಣ್ ಮ್ಯಾಲ ಬೀಳ್ಬಾರ್ದು ಅಂತೇಳಿ ಬೆಂಗಳೂರಾಗ ಓದಿಟ್ಟ ನಾವ್ ಆಕಿನ ಶಾಲಿ ಕಲಿಯಾಕ.
ಹೇ ಶೆಟ್ಟಿ, ಅದೇನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ. ಅವಳ ಫೋನ್ ನಂಬರು ಅವಳ ಅಡ್ರೆಸ್ ಸರಿಯಾಗಿ ತೆಗೆದುಕೋ. ನೋಡು ಮುಂದೆ ಹೇಗೆ ಆಟ ಆಡಿಸ್ತೀನಿ ಅಂತ.
ಬೆಂಗಳೂರು ಮಹಾರಾಣಿ ಕಾಲೇಜಿಗೆ ಓದಾಕದಾಳ.
ಹಾ, ತಕೊಂಡು ಬಂದೀಗ?
ಹಾ, ತಗೊಂಡ್ ಬಂದನ್ರಿ. ಮತ್ತೆ
ನಾಳೆನೆ ಟಿಕೆಟ್ ಬುಕ್ ಮಾಡು, ಹೋಗಿ ಬರ್ತೀನಿ.
ಟಿಕೆಟ್ ಬುಕ್ ಮಾಡೇನ್ರಿ, ಟಿಕೆಟ್ ಬುಕ್ ಮಾಡ್ತೇನ್ರಿ. ಹೆಂಗ್ ಹೋಗಾರ ನೀವು?
ಏನ ಅಲ್ಲ ಗೆಟಪ್ ಹೆಂಗತ್ ನೋಡ ಅವನು.
ಹಳ್ಳಿಯಾಗ ನೀವು ದೊಡ್ಡ ಧನಿಕರು, ಗೌಡ್ರು, ದೊಡ್ಡ ರಾಜರು.
ಹ್ಮ್ ಹ್ಮ್
ಆದ್ರ ಅಲ್ಲಿ ನಾಯಿಗಳು ಓಡಾಡ್ಸಿ ಕಡಿತಾವ ನಿಮ್ಮನ್ನ. ಹಿಂಗ ಹೋಗಾರ ಪೋತರಾಜರ್ಗತ್ಲೇನ
ಮತ್ತೆ ಹೆಂಗಲೇ?
ಸೂಟು ಬೂಟು ಹಾಕೊಂಡ ಆಫೀಸರ್ಗತ್ಲೆ ಹೋಗ್ಬೇಕು ನೀವು.
ಯಾಪಸ್ರ
ಆಫೀಸರ
Officer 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 officer
Officer officer ಹಂಗ ಹೋಗ್ಬೇಕು ನೀವು.
ಆಯ್ತಲೇ ಶೆಟ್ಟಿ, ಒಂದ್ ಹಕ್ಕಿನ ಪಳಗಿಸ್ಬೇಕಾದ್ರೆ ಕಾಳನ್ನ ಹಾಕ್ಲೇಬೇಕಲ್ಲ, ಪಳಗಿಸ್ತೀನಿ.
ಹಾ.
ನನಗೆ ಎದುರಾಗಿ ಹಾರಾಡ್ತಾ ಇರೋ ಈ ಹುಲಿನ ಬೇಟೆಯಾಡಬೇಕಾದ್ರೆ ಇವನು ತಂಗಿ ಅನ್ನೋ ಜಿಂಕೆನ ಮುಂದೆ ಇಟ್ಕೊತೀನಿ. ನೋಡ್ತಾ ಇರು. ಯಾಕಾದ್ರೂ ಈ ಕಾಳಿಂಗರಾವನ ಎದುರು ಹಾಕೊಂಡೆ, ಯಾಕಾದ್ರೂ ಇವನ ಮಾತನ್ನ ಕೇಳಿಲ್ಲ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರನ್ನು ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಕಾಳಿಂಗರಾವಣ ಅಲ್ಲ. ಏ ಶೆಟ್ಟಿ, ಟಿಕೆಟ್ ಬುಕ್ ಮಾಡಾಗ.
ಮಾಡ್ತೇನ್ರಿ.
ಏ ವೀರಭದ್ರ, ಎಂತಹ ಶೂರನಾದ್ರೂ ಕೂಡ ಒಂದೊಂದು ವೀಕ್ನೆಸ್ ಇದ್ದೇ ಇರುತ್ತೆ. ಇವಾಗ ನೋಡು, ನಿನ್ನ ತಂಗಿನೇ ನಿನ್ನ ವೀಕ್ನೆಸ್ ಆದ್ನಲ್ಲ.